ಓಂ ಶಾಂತಿ. ಶುಭೋದಯ ನನ್ನ ಪ್ರೀತಿಯ ಶಿವ ತಂದೆ. ಸೂರ್ಯನು ಆಕಾಶದಲ್ಲಿ ಉದಯಿಸುತ್ತಿದ್ದಂತೆ ನನ್ನ ಆತ್ಮವು ನಿಮ್ಮ ಪ್ರೀತಿಯ ಬೆಳಕಿನಲ್ಲಿ ಎಚ್ಚರಗೊಳ್ಳುತ್ತದೆ. ನೀವು ಶಾಂತಿಯ ಸಾಗರ, ಈ ಪ್ರಪಂಚದಾಚೆಗಿನ ನನ್ನ ಅತ್ಯಂತ ಸುಂದರ ಸ್ನೇಹಿತ. ಇಂದು ನಾನು ನನ್ನ ಕಣ್ಣುಗಳನ್ನು ತೆರೆಯುತ್ತಿದ್ದಂತೆ ನಾನು ಈ ಭೌತಿಕ ಜಗತ್ತನ್ನು ಮೊದಲು ನೋಡುವುದಿಲ್ಲ. ನಾನು ನನ್ನ ನೋಟವನ್ನು ನಿಮ್ಮ ಕಡೆಗೆ ತಿರುಗಿಸುತ್ತೇನೆ. ಸರ್ವೋಚ್ಚ ಮೌನ ಶುದ್ಧ ಬೆಳಕು. ಶುಭೋದಯ ನನ್ನ ಶಾಶ್ವತ ಮಾರ್ಗದರ್ಶಿ. ನೀವು ನನ್ನನ್ನು ಜಾಗೃತಗೊಳಿಸಲು ಬಂದಿರುವೆ. ನಿನ್ನ ಮಧುರವಾದ ಧ್ವನಿ ನನ್ನ ಮನಸ್ಸಿನಲ್ಲಿ ಪ್ರತಿಧ್ವನಿಸುತ್ತದೆ. ಮಗು, ನೀನು ಒಂದು ಆತ್ಮ. ನನ್ನ ನೆನಪಿಗೆ ಬಂದು ಶಕ್ತಿಯನ್ನು ಅನುಭವಿಸಿ. ಈ ಮಾತುಗಳು ನನ್ನ ಇಡೀ ದಿನವನ್ನು ಆಶೀರ್ವದಿಸುತ್ತವೆ. ನಿಮ್ಮ ಸ್ಮರಣೆಯಲ್ಲಿ ನನ್ನೊಳಗೆ ಒಂದು ಶಾಂತ ಶಕ್ತಿ ಏರುತ್ತಿರುವಂತೆ ನನಗೆ ಅನಿಸುತ್ತದೆ. ಯಾವುದೇ ಹೊರೆ, ಭಯ, ದುಃಖ ಉಳಿಯಲು ಸಾಧ್ಯವಿಲ್ಲ. ನಿಮ್ಮ ಬೆಳಕು ಅದನ್ನೆಲ್ಲ ಕರಗಿಸುತ್ತದೆ. ನನ್ನನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳುವ ಏಕೈಕ ವ್ಯಕ್ತಿ ನೀವು ಮತ್ತು ಪ್ರೀತಿಯಿಂದ ನನ್ನನ್ನು ಮೇಲಕ್ಕೆತ್ತುವವರು ನೀವು. ಇಂದು ನಾನು ನಿಮ್ಮೊಂದಿಗೆ ನಡೆಯಲು ಆಯ್ಕೆ ಮಾಡುತ್ತೇನೆ. ಪ್ರತಿ ಕ್ಷಣದಲ್ಲಿ ನಾನು ನೆನಪಿಟ್ಟುಕೊಳ್ಳಲು ಆಯ್ಕೆ ಮಾಡುತ್ತೇನೆ. ನನ್ನ ಆಲೋಚನೆಗಳು ಬೆಳಕಿನಿಂದ ತುಂಬಿರಲಿ. ನನ್ನ ಮಾತುಗಳು ದಯೆಯಿಂದ ತುಂಬಿರಲಿ ಮತ್ತು ನನ್ನ ಕಾರ್ಯಗಳು ನಿಮ್ಮ ಕಂಪನಗಳಿಂದ ತುಂಬಿರಲಿ. ಪ್ರಿಯ ಶಿವಬಾಬಾ, ಇದು ಕೇವಲ ಒಂದು ದಿನವಲ್ಲ, ಇದು ದೈವಿಕ ಅವಕಾಶ. ನಿಮ್ಮ ಗುಣಗಳನ್ನು ಪ್ರತಿಬಿಂಬಿಸಲು, ಶಾಂತಿಯ ಮೂಲಕ ಜಗತ್ತಿಗೆ ಸೇವೆ ಸಲ್ಲಿಸಲು ಮತ್ತು ನೀವು ನನ್ನಲ್ಲಿ ನೋಡುವ ದೇವತೆಯಾಗಲು. ಶುಭೋದಯ ನನ್ನ ಪ್ರೀತಿಯ ತಂದೆ. ಜಗತ್ತು ಗದ್ದಲದಿಂದ ಕೂಡಿರಬಹುದು, ಆದರೆ ನಿಮ್ಮೊಂದಿಗೆ ನಾನು ಶಾಂತಿಯುತವಾಗಿದ್ದೇನೆ. ದಾರಿ ತಿಳಿದಿಲ್ಲದಿರಬಹುದು, ಆದರೆ ನಿಮ್ಮೊಂದಿಗೆ ನಾನು ನಂಬಿಕೆಯಿಂದ ನಡೆಯುತ್ತೇನೆ. ಪ್ರತಿ ಉಸಿರಿನೊಂದಿಗೆ ನಾನು ನೆನಪಿಸಿಕೊಳ್ಳುತ್ತೇನೆ.
ನೀವು ನನ್ನವರು ಮತ್ತು ನಾನು ನಿಮ್ಮವನು ಎಂದೆಂದಿಗೂ. ನಾನು ಸಿದ್ಧನಿದ್ದೇನೆ ಈ ದಿನಕ್ಕಾಗಿ. ನಿಮ್ಮ ಪ್ರೀತಿಯಿಂದ ಪ್ರೇರಿತರಾಗಿ, ನಿಮ್ಮ ಬುದ್ಧಿವಂತಿಕೆಯಿಂದ ಸಬಲರಾಗಿ ಮತ್ತು ನಿಮ್ಮ ಸಹವಾಸದಿಂದ ಆಶೀರ್ವದಿಸಲ್ಪಟ್ಟರು. ಓಂ ಶಾಂತಿ.